ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ನಯನ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಬೆಳಿಗ್ಗೆ ಬೇಗ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಹಾಗೆ ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀವಿ.
ಎಲ್ಲೋಗುದು ಮಗ ಈಗ?
ಅಜ್ಜಿ ಮನೆಗೆ.
ಹಾಯ್ ಮಾಡು,
ಹಾಯ್
ಹಾಯ್ ಮಾಡ.
ಕೈಯಲ್ಲಿ.
ಹಾಯ್,
ಹಾಯ್.
ನಾ ಅಜ್ಜಿ ಮನೆಗೆ ಹೋದೆ ಹೇಳು.
ಅಜ್ಜಿ ಮನೆಗೆ ಹೋದೆ.
ನಮ್ಮಮ್ಮ ಕೂಡ ಜೊತೆಲಿದ್ದಾರೆ. ಅವರು ಫ್ರೈಡೇ ನಮ್ಮ ಮನೆಗೆ ಬಂದಿದ್ದರು. ಹಾಗೆ ಅವರನ್ನು ಬಿಟ್ಟಾಗೂ ಆಗತ್ತೆ, ನಾವು ಬೆಳಿಗ್ಗೆ ಹೋಗಿ ಸಂಜೆ ಈವ್ನಿಂಗ್ ಬರ್ಬೋದು ಅಂತ
ಸಾಕು, ಬಂದ್ ಮಾಡ್ದೆ.
ಎಂತಕ್ಕೆ?
ಹೊರಟಿದ್ದೀವಿ ಫ್ರೆಂಡ್ಸ್. ಹಾಗೆ ನಮ್ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಹೋಗೋದಕ್ಕೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟೇ, ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗ್ಬೋದು. ಹೋಗ್ತಾ ದಾರೀಲಿ ಹೇಗಿದೆ ಹೋಗುವಾಗ ವ್ಯೂ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ.
ಬಂದ್ಬಿಟ್ರು ನಾವೀಗ ಹೇಳು.
ಸಂತೆಗುಲಿ
ಹ್ಮ್
ದೊಡ್ಡ
ಹಾಗೆ ಅಲ್ಲಿಂದ ಇಲ್ಲಿ ಬರೋ ಅಷ್ಟರಲ್ಲಿ ಒಂದು ಮೂರ್ನಾಲ್ಕು ಬ್ರಿಡ್ಜನ್ನು
ದೊಡ್ಡ ಈಗ ಬಿಜ್ ಮನೆ ಹೋಗುದಾ? ಬಿಜ್ ಮನೆ
ಹೌದು.
ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದಂತೂ ತುಂಬ ಹೈಟ್ ಆಗಿದೆ. ಲಾಸ್ಟ್ ಟೈಮ್ ಹೇಗಿತ್ತು ಅದು ತುಂಬ ಕಡಿಮೆ ಹೈಟಲ್ಲಿತ್ತು, ಈಗಂತೂ ತುಂಬ ಹೈಟ್,
ಈಗ ಇಲ್ಲಿ ಗೇಟ್ ಹಾಕು.
ಹ್ಮ್
ಒಂದು ಗುಡ್ಡ ಹತ್ಕೊಂಡು ಹೋದಾಗತ್ತೆ.
ಹ್ಮ್
ಅಜ್ಜಿ ಮನೆ ಕಾಣ್ತಿದೆ ನೋಡು.
ಹಾಗೆ ಇನ್ನೊಂದು ಟೂ ತ್ರೀ ಮಿನಿಟ್ಸಲ್ಲಿ ನಾವು ಅಮ್ಮ ಮನೆಗೆ ರೀಚ್ ಆಗ್ತಾ ಇದ್ದೀವಿ ಫ್ರೆಂಡ್ಸ್.
ಹೌದೌದು.
ನಾನಿವತ್ತು ನಮ್ಮ ಹಳ್ಳಿ ಕಡೆ ಮಳೆಗಾಲದಲ್ಲಿ ಗದ್ದೆ, ತೋಟ, ವೀವೆಲ್ಲ ಹೇಗಿರುತ್ತೆ ಅನ್ನೋದನ್ನು ಒಂದು ಸ್ಮಾಲ್ ಸ್ಮಾಲ್ ಗ್ಲಿಂಪ್ಸಲ್ಲಿ ನಿಮಗೆ ತೋರಿಸ್ತೀನಿ. ತುಂಬ ದೊಡ್ಡ ವ್ಲಾಗ್ ಅಂತೂ ಮಾಡಲ್ಲ. ನೆಕ್ಸ್ಟ್ ಟೈಮಿಂದ ಇಲ್ಲಿ ಬಂದವಾಗ ಹೇಗಿರುತ್ತೆ ರುಟೀನು, ಇಲ್ಲಿ ಫುಡ್ಸ್ ಎಲ್ಲ ಯಾವ ಥರ ಇರುತ್ತೆ, ಅಂದರೆ ಸೌದೆ ಒಲೆಯಲ್ಲಿ ಅಡುಗೆ
ಇಲ್ಲೆಲ್ಲ ಹೊಂಡ ಬಿದ್ದು ಹ್ಮ್
ಏನು
ಮಾಡೋದು, ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಬಂದು ರೀಚ್ ಆದ್ವಿ ಫ್ರೆಂಡ್ಸ್.
ನಡ್ಕೋತ್ಯಾ?
ಇವತ್ತಿನ ವೆದರು ತುಂಬಾ ಚೆನ್ನಾಗಿತ್ತು, ಅಂದರೆ ಮಳೆ ಇರಲಿಲ್ಲ, ತುಂಬ ಮೋಡ ಆಗಿತ್ತು. ಹಾಗೆ ವ್ಯೂ ಮಾತ್ರ ಸೂಪರ್ ಆಗಿತ್ತು. ತುಂಬ ಎಲ್ಲ ಕಡೆ ನೋಡಿದ್ರು ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿತ್ತು ನೋಡೋದಕ್ಕೆ. ಮನಸ್ಸಿಗೊಂಥರ ರಿಲ್ಯಾಕ್ಸ್ ಅನಿಸುತ್ತೆ ಈ ಥರ ಗ್ರೀನರಿ ಮಧ್ಯೆ ಓಡಾಡಿದ್ರೆ. ನಾವು ಮನೆಗೆ ಬಂದು ರೀಚ್ ಆದವಾಗ ಮನೇಲಿ ಯಾರೂ ಇರಲಿಲ್ಲ. ಅಣ್ಣ ಈಗಷ್ಟೇ ಸೊಪ್ಪು ಹಾಕಿಬಿಟ್ಟು ಬಂದು ಬರ್ತಾ ಇದ್ದಾರೆ. ಹಳ್ಳಿ ಕಡೆ ಹಾಗೆ ಅಲ್ವಾ, ಸ ಗದ್ದೆಗೆ ತೋಟಕ್ಕೆ ಎಲ್ಲ ಕಡೆ ಹೋಗಿರ್ತಾರೆ. ಹಾಗೆ ಎಲ್ಲರೂ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಮಾತಾಡ್ಕೋತಾ ಇದ್ದೀವಿ.
ದೊಡ್ಡದಾಗಂತ ತಲೆ ಬಿಸಿ ಅಂದ್ ಈಗಂದು ಅಲ್ಲ, ಮತ್ತೆ
ಸುಮು ಕಾಸ್ಟ್ ಆಟ ಸ್ಟಾರ್ಟ್ ಮಾಡಿದ್ದಾನೆ.
ಆಗುದಿಲ್ಲ.
ನಮ್ಮ ಅಪ್ಪ ಕೂಡ ಬಂದಿದ್ದರು.
ನಾವು ಬಿಸಿನೀರೇ.
ಹಾಗೆ ಇವತ್ತು ತುಂಬ ಜನ ಇರಲಿಲ್ಲ ಮನೇಲಿ, ಅಂದರೆ ನಮ್ಮ ಅತ್ತಿಗೆ ಅಂದಿರೆಲ್ಲ ಬೇರೆ ಬೇರೆ ಕಡೆ ಹೋಗಿದ್ದರು, ಅವ್ರ ತಾಯಿ ಮನೆಗೆಲ್ಲ ಹೋಗಿದ್ದರು.
ಹಾ.
ಹಾಗೆ ಹೊರಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಅಂತ ಒಂದು ಸಲ ನಾನು ಸುತ್ತಲೂ ವಾತಾವರಣ ಹೇಗಿದೆ, ವೀವ್ ಹೇಗಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೀಗೆ ತುಂಬ ವಿಶಾಲವಾದ ಜಾಗದಲ್ಲಿ ಭತ್ತ ಬೆಳೆಯೋ ಗದ್ದೆಗಳು, ಹಾಗೆ ಅದ್ರ ಪಕ್ಕದಲ್ಲೇ ತೋಟ ಇದೆ.
ತೋಟದಲ್ಲಿ ಅಡಿಕೆ ಮರ, ತೆಂಗಿನ ಮರ, ಮತ್ತು ಬೇರೆ ಬೇರೆ ಬಾಳೆ ಗಿಡ, ಈ ರೀತಿ ಬೇರೆ ಬೇರೆ ಚಿಕ್ಕ ಪುಟ್ಟ ತರಕಾರಿಗಳು ಎಲ್ಲನೂ ಇದೆ. ಇಲ್ಲಿಂದ ಮನೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ವಾಯ್ಸ್ ಓವರ್ ಮಾಡ್ತಾ ಇಲ್ಲ, ಅಂದರೆ ನೇಚರನ್ನು ಹಾಗೆ ನೋಡೋದಕ್ಕೆ ಬಿಟ್ಟಿದ್ದೀನಿ. ಕೆಲವೊಂದು ಕಡೆ ಹಾಗೆ ಮ್ಯೂಸಿಕ್ ಹಾಕಿದ್ದೀನಿ ಫ್ರೆಂಡ್ಸ್.
ನೀನೊಂದು ಫೋಟೋ ತೆಗಿ, ನೀನೊಂದು.
ಕೆಲವೊಂದು ಕಡೆ ವಿಡಿಯೋನ ಹಾಗೆ ಇಟ್ಟಿದ್ದೀನಿ ರಾ ಆಗಿ.
ಇಲ್ಲ ನೋಡು.
ಇವತ್ತಿನ ಅಡುಗೆ ಇಲ್ಲಿ ಚಿಕನ್ ಕರಿ ಹಾಗೆ ಪ್ರಾನ್ಸ್ ಸುಕ್ಕ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ರೆಡಿ ಆಗ್ತಾ ಇದೆ, ಇಲ್ಲ ಸ್ಟೋವ್ ಮೇಲೆ ಇಟ್ಟಿದ್ದಾರೆ ಅಷ್ಟೇ. ಒಂದು ಕಡೆ ಚಿಕನ್ನು ಹಾಗೆ ಇನ್ನೊಂದು ಕಡೆ ಪ್ರಾನ್ಸ್ ಬಾಯ್ಲ್ ಆಗ್ತಾ ಇದೆ. ಇದಕ್ಕಿನ್ನೂ ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕೋದಿದೆ, ಅದಕ್ಕೋಸ್ಕರ ಅಮ್ಮ ಕಾಯಿ ತುರಿತಾ ಇದ್ದಾರೆ. ಹಾಗೆ ಹಳ್ಳಿ ಕಡೆ ವಾತಾವರಣ ಎಲ್ಲ ಹೀಗೆ ಇರುತ್ತೆ. ಗೋಡೆಗೆಲ್ಲ ಸ್ವಲ್ಪ ಹೊಗೆ ಹಿಡ್ದಿರುತ್ತೆ, ನೆಲಕ್ಕೆಲ್ಲ ಸ್ವಲ್ಪ ಕಲೆ ಕಲೆ ಆ ಥರ ಇರುತ್ತೆ, ಏನು ಅಂದ್ಕೋಬೇಡಿ.
ಇಲ್ಲಿ ನೋಡಿ ಎಲ್ಲ ಒಂದ್ಸಲ. ಓಯ್ ಅವನಿ, ಅವನಿ, ಅವನಿ.
ಹಾಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಅಕ್ಕ, ಭಾವ, ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಇನ್ನೊಂದು ಸಲ ಗದ್ದೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅವರಿಗೂ ಇಷ್ಟ ಗದ್ದೆಲೆಲ್ಲ ಓಡಾಡೋದು ಅಂತ ಅಂದರೆ. ಆದರೆ ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅಂದರೆ ಕಂಠದ ಮೇಲೆಲ್ಲ ಮಣ್ಣು ಹಾಕಿದರು, ಸೈಡ್ ಕೆತ್ತಿಬಿಟ್ಟು ಮಣ್ಣು ಹಾಕ್ತಾರೆ ಇಲ್ಲಿ. ಗದ್ದೆ ನಾಟಿಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಇದೇ ರೀತಿ ಎಲ್ಲ ಗದ್ದೆನೂ ರೆಡಿ ಮಾಡಬೇಕಾದ್ರೆ ಈ ರೀತಿ ಮಾಡ್ತಾರೆ. ಗದ್ದೆ ಸೈಡಿರೋ ಕಂಠದ ಮೇಲೆಲ್ಲ ಕಂಠನ ಕಡಿದ್ಬಿಟ್ಟು ಅದರಲ್ಲಿರೋ ಅದೇ ಮಣ್ಣನ್ನು ಕಂಠದ ಮೇಲೆ ಹಾಕಿರ್ತಾರೆ. ಅದ್ರ ಮೇಲೆ ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗತ್ತೆ. ಹಾಗೆ ನೀರಲ್ಲೇ ನಡೀತಾ ಇದ್ದರು.
ವಯಸ್ಸಲ್ಲಿ ತೆಗೆದು ಬಿಡು ಮತ್ತೆ.
ಈವ್ನಿಂಗ್ ಟೈಮಲ್ಲಿ ಈ ರೀತಿ ವೆದರಲ್ಲಿ ಸ್ವಲ್ಪ ಓಡಾಡಿಕೊಂಡ್ರೆ ಸಾಕು, ಮೈಂಡೆಲ್ಲ ಫುಲ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನನಗಂತೂ ನಿದ್ದೆ ಬರೋ ಥರನೇ ಆಗ್ತಾಯಿತ್ತು, ಅಷ್ಟು ವೆದರ್ ಕೂಲಾಗಿತ್ತು, ಚೆನ್ನಾಗಿತ್ತು. ನಾವು ಸ್ವಲ್ಪ ಹೊತ್ತು ಗದ್ದೆಲೆಲ್ಲ ಅಡ್ಡಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಹಾಗೆ ಎಲ್ಲ ದೂರದಲ್ಲಿ ನಮ್ಮ ತಂದೆಯವ್ರು ಬರ್ತಾ ಇದ್ದಾರೆ, ನಿಮಗೆ ಕಾಣಿಸ್ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಭತ್ತದ ಬೀಜಗಳನ್ನು ಹಾಕಿದ್ದಾರೆ. ಇದು ಇನ್ನು ಸಸಿ ದೊಡ್ಡ ಆಗಿ ಅದನ್ನು ಕಿತ್ತು ನಡ್ತಾರೆ.
ಈ ರೀತಿ ನಾವು ಸ್ವಲ್ಪ relaxing ಆಗಿ ಟೈಮ್ ಪಾಸ್ ಮಾಡಿದ್ವಿ. ಅಷ್ಟೊತ್ತಲ್ಲಿ ಈವ್ನಿಂಗ್ ಆಗೇ ಹೋಯಿತು. ಇನ್ನೇನು ಮನೆಗೆ ಹೋಗಬೇಕು ಸ್ವಲ್ಪ ಹೊತ್ತಲ್ಲಿ. ಮನೆಗೆ ಹೋಗಿಬಿಟ್ಟು ನಾನು ನಿಮಗೆ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಕೈ ಕಾಣುದಿಲ್ಲ ಅವನಿದು, ಹಿಂಗೆ ಸ್ವಲ್ಪ ಮುಂದೆ ಬಕ್ ಮಾಡ. ಹಾ.
ಅವಾಗ ನಾವು ನಕ್ಕು ಬಂದ
ಅಲ್ಲಿ ನೀರು ಕಡಿಮೆ ಆಗದೆ, ನೀರು ಫುಲ್ ಇದ್ರದಲ್ಲಾಗಿತ್ತು.
ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಫಿಶ್ ಕರಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ, ಫಿಶನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸ್ಪೆಷಲ್ ಅಂದರೆ ಸ್ವಲ್ಪ ಮ್ಯಾಂಗೋ ಹಾಕಿಬಿಟ್ಟು, ಅಂದರೆ ಹುಳಿ ಹಾಕಲ್ಲ, ಮ್ಯಾ raw mango ಇರುತ್ತಲ್ಲ ಮಾವಿನಕಾಯಿ, ಅದನ್ನು ಹಾಕಿಬಿಟ್ಟು ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಯೂಶ್ವಲಿ ಮಾಡ್ತಾರೆ. ಹಾಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಮಸಾಲೆಗೆ ಕೊತ್ತಂಬರಿ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸು, ಹಾಗೆ ಜೀರಿಗೆ ಸ್ವಲ್ಪ, ಮೆಂತ್ಯ ಕಾಳು, ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಒಂದು ಅರ್ಧ ಮ್ಯಾಂಗೋ ತೊಗೊಂಡಿದ್ದೀನಿ, raw mango. ಈಗ ಒಂದು ಎಂಟು ಹತ್ತು ಚಿಕ್ಕ ಚಿಕ್ಕ ಫಿಶ್ ಇದೆ. ಇದು ಸಾ ಇದು ಸ್ವೀಟ್ ವಾಟರ್ ಫಿಶ್ಶು. ಇಲ್ಲಿ ನೋಡಿ, ಮಾವಿನಕಾಯಿ ಮತ್ತು ಈರುಳ್ಳಿನ ಈ ರೀತಿ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ ಫಸ್ಟು. ನಮ್ಮತ್ತೆ ಫಿಶ್ ಕರಿ ಮಾಡಿದ್ದಾರೆ, ಅದು ಸ್ವಲ್ಪನೇ ಇತ್ತು ಮತ್ತು ಚಿಕ್ಕ ಚಿಕ್ಕ ಮೀನಾಗಿತ್ತು ಅದು. ಸುಮುಖ ಅದನ್ನು ತಿನ್ನಲ್ಲ, ಅದಕ್ಕೋಸ್ಕರ ಅವನಿಗೆ ಸಪ್ರೇಟಾಗಿ ಸ್ವಲ್ಪ ಮಾಡೋಣ ಅಂತೇಳ್ಬಿಟ್ಟು ಫ್ರಿಜ್ಜಲ್ಲಿ ಮೀನಿತ್ತು ಬೆಳಿಗ್ಗೆ ತಂದಿರೋದೆ, ಅದನ್ನು ತೆಕ್ಕೊಂಡು ಮಾಡ್ತಾಯಿದ್ದೀನಿ. ಮಸಾಲೆ ರುಬ್ಬಿಟ್ಟು ಈ ಮಾವಿನಕಾಯಿ ಮತ್ತು ಈರುಳ್ಳಿ ಫ್ರೈ ಮಾಡಿದ್ನಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕ್ಕೊಂಡು ಮತ್ತೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ತೀನಿ ಫ್ರೆಂಡ್ಸ್. ಫಿಶ್ಗೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಒಂದು ಗ್ಯಾಸ್ ಸೇವ್ ಮಾಡೋದಕ್ಕೆ ಒಂದು ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ ಇಲ್ಲಿ. ಯೂಶ್ವಲಿ ನಾನು ನಾನ್ ವೆಜಿಟೇರಿಯನ್ ಕರಿ ಏನಾದರೂ ಮಾಡಿದವಾಗ ಎಗ್ ಬಾಯ್ಲ್ ಮಾಡೋದಿತ್ತು ಅಂದರೆ ಇದೇ ಥರ ಮಾಡೋದು. ಸಾಂಬಾರಲ್ಲೇ ಮೊಟ್ಟೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸಾಂಬಾರ ಕುದೀತಿರ್ಬೇಕಾದ್ರೆ ಅದಕ್ಕೆ ಮೊಟ್ಟೆ ಹಾಕೋತೀನಿ. ಮೊಟ್ಟೆನೂ ಬೇಯುತ್ತೆ, ಹಾಗೆ ಸಾಂಬಾರು ಕೂಡ ಕುದಿಯುತ್ತೆ. ಸಪ್ರೇಟಾಗಿ ಒಂದು ಟೆನ್ ಮಿನಿಟ್ಸ್ ಮೊಟ್ಟೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಇದೊಂದು ಸೇವಿಂಗ್ ಟಿಪ್ ಅಂತ ಹೇಳ್ಬೋದು. ಆದರೆ ವೆಜ್ ಕರಿ ಮಾಡಿದವಾಗ ಮಾಡೋಕ್ಕಾಗಲ್ಲ, ಯಾಕಂದರೆ ಸಪೋಸ್ ಮೊಟ್ಟೆ ಏನಾದರೂ ಒಡೆದೋಯ್ತು ಅಂದರೆ ಕಷ್ಟ ಆಗತ್ತೆ. ಯೂಶ್ವಲಿ ಕುದೀತಿರ್ಬೇಕಾದ್ರೆ ಹಾಕಿದ್ರೆ ಒಡೆಯಲ್ಲ.
ಹಾಗೆ ಈ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಫಿಶನ್ನು ಕೂಡ ಇದಕ್ಕೆ ಮಸಾಲೆ ಕುದ್ದ ಮೇಲೆ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕುದ್ರೆ ಫಿಶ್ ಕರಿ ಕೂಡ ರೆಡಿ ಆಯಿತು. ಇದು ಚೆನ್ನಾಗಿರತ್ತೆ. ಹುಳಿ ಬದಲು ನಾವು ಮಾವಿನಕಾಯನ್ನು ಹಾಕ್ಕೊಳ್ಳೋದು, ಅಂದರೆ ಮಾವಿನಕಾಯಿ ಟೇಸ್ಟ್ ಕೂಡ ಒಂಥರ ಫ್ಲೇವರ್ ಇರುತ್ತೆ, ಅದ್ರ ಜೊತೆಗೆ ಹುಳಿ ಕೂಡ ಆ್ಯಡ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ರೀತಿ ಸೊ ಇದು ಏನು ಸ್ವೀಟ್ ವಾಟರ್ ಅಂದರೆ ಹೊಳೆ ಮೀನು ಇರುತ್ತಲ್ವ, ಅದಕ್ಕೆ ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ರಾತ್ರಿ ಊಟ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ನ್ಯೂ ಕಮ್ಮರ್ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you for watching.